So hi hello friends, welcome to new vlog. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಗಣೇಶನ ಹಿಂದಿನ ದಿನ ಯಾವ ರೀತಿ ಪ್ರಿಪ್ರೇಷನ್ ನಡೀತಿತ್ತು ನಮ್ಮ ಏರಿಯಾದಲ್ಲಿ, ಸೊ ಗೌರಿ ಹಬ್ಬದ ದಿನ ಏನೆಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ಗಣೇಶನ ಪೆಂಡಲ್ ಯಾವ ರೀತಿ ರೆಡಿ ಮಾಡೋದು, ಏನೇನೆಲ್ಲ ಹೆಂಗಿತ್ತು, ಹೆಂಗಿದ್ದಿದ್ದನ್ನ ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತೋರಿಸ್ತೀನಿ. ಕೊನೆವರೆಗೂ ನೋಡಿ, ಮಿಸ್ ಮಾಡದೆ, ತುಂಬಾ ಫನ್ನಿಯಾಗಿರುತ್ತೆ.
ಯಾಕಲ್ಲ ಹಿಂಗಿದೆ?
ಬ್ರೋ, ಬೆಳೆಯಿಂದ ಏನು ಕೆಲಸ ಆಗ್ತಾಯಿದೆ?
ನೋಡ್ದಾ, ಅದಕ್ಕೆ ಎಲ್ಲ ಬೈಬೇಕು ನಿಂಗೆ.
ಓ ಇದ ಇಲ್ಲಿ ನೋಡಿ, ಇದು ವಿಡಿಯೋದಲ್ಲಿ ಜಾತ್ರೆ ಥರ ಕಾಣ್ತಾ ಇದೆ. ಇದು ಹೆಂಗ್ ಬಿಟ್ರ?
ಏ ಹುಚ್ಚಿಡ್ತಾವ ಗುರು ಸಿಕ್ಕಾಪಟ್ಟೆ.
ಗೈಸ್ ನೋಡಿ, ಪೆಂಡಲ್ ಹಾಕ್ತಾ ಇದೀವಿ. ಇದೇನು ಇದು?
ಐದು ದಿವಸ ತನಕ ಇರಲಿ ಬಿಡು, ಐದು ದಿವಸ ತನಕ ಇರಲಿ ಬಿಡು ಅದು.
ನೋಡಿ ಗೈಸ್, ಇವಾಗ ನಾವು ಟಾರ್ಪಲ್ ಹಾಕ್ತಾ ಇದೀವಿ. ಫೈನಲ್ಲು ಎಲ್ಲ ರೆಡಿ ಮಾಡೋದ್ಮೇಲೆ ರೆಡಿ ಮಾಡೋದ್ಮೇಲೆ ತೋರಿಸ್ತೀವಿ ರೀ ನಿಮಗೆ. ನೋಡಿ, ಖುಷಿಯವರು
ಅಷ್ಟೇ ಮುಗ್ದೋಯ್ತು.
ನೋಡಿ. ಏ ಎತ್ತಲೇ ರೋಹಿತ, ಒತ್ತಲೇ ಒತ್ತಮ್ಮ, ಒತ್ತಾಗ ನಿಂಗೆ ಹತ್ತಲ್ಲ ಅಲ್ಲಿ. ಥೂ. ಗಾಯ್ಸ್, ಈಗ ಹುಡುಗರೆಲ್ಲ ಕುಂತವ್ರು, ಇನ್ನೂ ಏನೋ ಪೆಂಡಲ್ ರೆಡಿ ಮಾಡಬೇಕು. ಇವನಿಗೆ ಐವತ್ತು ರೂಪಾಯಿ ಹಾಕಿದೀವಿ ಈಗ ಹುಡುಗರಿಗೆ, ಮಿಕ್ಚರ್ ಎಲ್ಲ ತಗೋಬಾ ಅಂತ. ಓಪ, ಐವತ್ತು ರೂಪಾಯಿ ತಗೋ. ಏನ್ ಬೇಕು ನಿಂಗೆ?
ಚೋಚ, ದಪ್ಪ ಚೋಚ.
ಹಾ, ನಿಂಗೇನಮ್ಮ?
ಬೆರ್ಗಳು.
ಬೋಳಿ ಮಗನೇ.
ಕ್ಯಾಮ್ರಾ ಕ್ಯಾಮ್ರಾ ಅಭಿಷೇಕ್, ನಿಂಗೇನ? ಓಕೆ, ನಿಂಗೇನಮ್ಮ?
ಹಂಗೆ ಕಳೆ ಬೀಜ ಹತ್ತು ರೂಪಾಯಿ.
ಹಂಗೆ ಅಂತ ನಾನು.
ನನಗೆ ಇತ್ತಲ್ಲ.
ಅಲ್ಲ.
ಗೈಸ್,
ನಾನ್ ಕಾಸೆ ನಾನು ಮೂವತ್ತು ರೂಪಾಯಿ ಬರೋಬ್ಬರಿ ನೂರು ರೂಪಾಯಿ ಆಗ್ತದೆ.
ನಾನೇ ಗೊತ್ತು ಬಾತ್ರೂಮ್.
ಏನನ್ನ ತಂಬ.
ತಿನ್ನತ್ತಂಬ ಆಮೇಲೆ.
ಅಭಿಷೇಕ್ ಅವ್ರ ಲೆಕ್ಕ.
ಯಾಕಂತೆ?
ಲೇ ತಡೆ, ಹತ್ತು ರೂಪಾಯಿ ಕಳೆ ಬೀಜ ಇವನ್ಗೆ.
ಏ ಎಲ್ಲ ಹಾಕಿ ಮನ್ಗೋಡು.
ನೋಡು, ಇಪ್ಪತ್ತು ರೂಪಾಯಿ ಚೋಚ.
ನೋಡಿಲಿಯಾ?
ಇಪ್ಪತ್ತು ರೂಪಾಯಿ ಚೋಚ.
ಸಾಕಾಯ್ತು.
ಖುಷಿಗೆ.
ನನಗೆ ದಪ್ಪ ಇಪ್ಪತ್ತು ರೂಪಾಯಿಗೆ.
ಕಾಂತಣ್ಣ ಒಂದ್ ಇಬ್ರು ಖುಷಿಗೆ.
ಏ, ಯಾಕೆ ಇಬ್ರಿಗೆ ಇಪ್ಪತ್ತು?
ಹದಿನೈದು ರೂಪಾಯಿ ಬೆರಕೆ, ಹತ್ತು ರೂಪಾಯಿ.
ಹಾಕಿದ್ ಮಗಲೇ.
ಏ ಬಿಸ್ಕೆಟ್ ಬೇಡ ಕಣೋ. ಅದು ಇಪ್ಪತ್ತು ರೂಪಾಯಿ ಬೇಡ.
ಕ್ರೀಮ್ ಬಿಸ್ಕೆಟ್ ತಂಬ.
ಏ ಬೇಡ, ಕ್ರೀಮ್ ಬಿಸ್ಕೆಟ್ ತರಬೇಡ.
ಏ ಒಬ್ರು ಮಾತಾಡ್ರಿ.
ಏ ಇಪ್ಪತ್ತೈದು ರೂಪಾಯಿ ಬೆರ್ಕೆ.
ನಿಂಗೇನ್ ತಲೆ ತಲೆಗೆಡ್ಸ್ಕೊಡು.
ಕಲ್ ಬೆರ್ಕೆ. ಹಾ, ಹೋಗೋ.
ನಿಂಗೇನ್ ತಲೆ
ಇಪ್ಪತ್ತು ರೂಪಾಯಿ ಕಡಲೆ ಬೀಜ, ಮೂವತ್ತು ರೂಪಾಯಿಗೆ ಇದು ಚೋಚ.
ಹಲೋ, ಇಪ್ಪತ್ತು ರೂಪಾಯಿಗೆ ಬೆರ್ಕೆಗಳು ತಗೋ, ಇಪ್ಪತ್ತು ರೂಪಾಯಿ ಚೋಚ ತಗೋ, ದಪ್ಪ ಚೋಚ. ಇರೋ, ಇಪ್ಪತ್ತು ರೂಪಾಯಿ ದಪ್ಪ ಚೋಚ.
ಕಳೆ ಬೀಜ.
ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ ಕಳಬೀಜ, ಕೆಂಪು ಹೂವು.
ಬೆಳಗ್ಗೆ ಕೆಂಪ್ ಕೆಂಪ್ಗೆ ಬರ್ತದ.
ಇರೋರೇ.
ಆಮೇಲೆ ಚಕ್ಲಿ ಪಡಿ ತರ್ಸ ಕೇಳು.
ಆ ಚಕ್ಲಿ ಇಪ್ಪತ್ತು ಹತ್ತು ರೂಪಾಯಿಗೆ ಎಂಬತ್ತಾಯ್ತದೆ. ಅವ್ನಿಗೆ ಬಿಸ್ಕೆಟ್ ತರ್ಲಿಲ್ಲ ಅಂದ್ರೆ ಅವ್ನಿಗೆ ಹೊಟ್ಟೆ ತುಂಬಲ್ಲ ಅವ್ನಿಗೆ.
ಹಂಗ್ಯಾರು ಬಿಸ್ಕೆಟ್ ತರ್ಲೇ ಬೇಡ.
ಆ? ಆಹಾಹಾ, ಇವ್ನ್ ಏನು ಇವ್ನೇ ನೋಡ್ಕೊಂತಾನೆ ಆ ಬಟ್ಟೆ.
ಇನ್ನು ಊಟ ಮಾಡಿ ಯಾರು.
ಲೇ ಬಾಯ್, ನೆನ್ನೆ ಕೆಲಸ ಮಾಡಲಿ ನಾನು. ನೆನ್ನೆ ನೆನ್ನೆ ಹೇಳು, ಇವತ್ತು ಬೇಡ.
ನೀನ್ ಮಾಡಿಲ್ಲ.
ಎಲ್ಲ ನೆನ್ನೆ ಕೆಲಸ ಮಾಡಿದೆ, ಮನ್ಸಾಕ್ಷಿ ಮುಟ್ಕೊಳ್ಳೋ ಖುಷಿ ಹೇಳ.
ಏನ್ರಿ ಸೋಷಿಯಲ್ ಮೀಡಿಯಾ?
ವ್ಲಾಗ್ ನೋಡ್ತಾವ್ರೆ, ನೀವು ಕೂಡ ನೋಡಿ, ಅದೇ ತರ ಸಪೋರ್ಟ್ ಮಾಡಿ.
ಅಂದ್ಬಿಟ್ಟವ್ರ ಅಂತ ಅದ್ ನೋಡ್ತಾ ಇದೀವಿ ಗೈಸ್.
ನೋಡೋ ಒಂದು.
ಗಾಯ್ಸ್, ಅವಾಗ ದಿಕ್ಕಿದ ಬಟ್ಟೆ ಇವತ್ತು ಇಕ್ಕೊಂಡ್ ಗಾಯ್ಸ್, ಬಟ್ಟೆ ಚೇಂಜ್ ಮಾಡಿಲ್ಲ ಅವನು.
ಸ್ನಾನ ಮಾಡಿ ಆರು ತಿಂಗಳಾಯ್ತು.
ಲೇ ಮಾಲ, ಇವ್ರು ಎಲ್ಲೋಗಿದ?
ತುಂಬ್ರಿ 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 ಅನ್ನು ತುಂಬ್ರಿ.
ಗೈಸ್, ಎಲ್ಲ ಈಗ ಮಂಟಪ ಹಾಕೋ ಬರೋದಕ್ಕೆ ಹೋಗ್ತಾ ಇದೀವಿ. ಮಂಟಪ ನಮ್ಮ ಗೌಡಣ್ಣವ್ರ ಟ್ಯಾಕ್ರಿಲಿ. ಇವ್ ನೋಡಿ ಇಲ್ಲಿ.
ಇದೇನ ಇವರು?
ಏ ಬರಲೇ.
ಗೌರಿ ಪುತ್ರನಿಗೆ.
ಅಲ್ಲ ಇಷ್ಟು ಜನ ದುಡ್ಡು
ಗಾಚನ್ ನೋಡಿ. ದೇಶ ಬಾಹುಬಲಿ.
ನಿಂದೆಲ್ಲ ಮಾಡ್ಬೇಕು ನೀನಿದು. Hi guys.
ಆ
ಎತ್ತ ಹೊಡಿ ಕೈ ಹಾಕಿ ಎತ್ತಲ್ಲ ಎತ್ತಲ್ಲ.
ನಿಧಾನ. ನಾ ಹತ್ರಲ್ಲಿ ಹೋಗಿ. ಹಾ ಎತ್ಕೊಡು. ಏನ್ ಗುರು ಇದೇ ಫುಲ್ಲು ಆಡ ಕುತ್ಕೊಬಿಡ್ತು. ಹಾ ಇದೇ ಕುತ್ಕೊಂಡು ಒಂದೊಂದು ಅರ್ಧ ಅಡಿನ ಜಾಗ ಅಲ್ವಲ್ಲೋ.
ಏ ಇನ್ನು ಏನ್ ಸಾಕದ ನೋಡಿ ತಡಿ ಇನ್ನ.
ಹಾಂ
ಡೆಕೋರೇಷನ್ ಇದು ಡೆಕೋರೇಷನ್ ಕಲೆಕ್ಷನ್
ಅದೇ ಬೆಳಗ್ಗೆ ಹೋಯ್ತಾರಂತೆ ಬಿಡ.
ಬಳಿ ಮಂಗಳವಾರ ಕಾಣ.
ನಾನು ಹೇಳ್ದೆ ನಾವಾಗಲೇ ಹೇಳಿ ಸುಮ್ಮನಿರು ಅವ್ರು ಮಾಡ್ತೀನಿ ಅಂದ್ರು.
ಆಮೇಲೆ ಇವನು ಚುವಿ ದೊಡಿಯ ಹೆಂಗ ನೋಡ್ದಪ್ಪ.
ತೋರ್ಸ್ಬಿಡು ತೋರ್ಸ್ಬಿಡು ಅದು ತೋರ್ಸ್ಬಿಡು.
ನೀನ್ ಹೆಂಗಿದ್ ನೋಡು, ಒಳ್ಳೆ ಕಡ್ಡಿ ಇದ್ದಂಗಿದ್ದಿ. ನೋಡ್ರಿ ನನ್ನ ನೋಡ್ಕೊಳ್ರಿ ಹೆಂಗೆ.
ಈ ರೀತಿ ಇದೆ ನೋಡಿ ಸ್ಟೂಲ್. ಅವತ್ತು ನಾವು ಮಾಡಿದ್ವಲ್ಲ ನಿಮಗೆ ಫೈನಲ್ ಹಾಕ್ದಾಗ ತೋರಿಸ್ತೀನಿ ಅಂತ.
ಅಣ್ಣ ಇದನ್ ಗ್ರೇಡ್ ಮಾಡು ಅಂತ ಹೇಳ್ದೆ ನಾನು. ಗಣೇಶ ಹಬ್ಬ ಆದ್ಮೇಲೆ ಏನ್ ಇವಾಗ ಮಾಡ್ಬಿಟ್ಟು ಯಾವಾಗ ಸ್ಟೇಜ್ ಇವಾಗ ಹಾಕ್ಲೇಬೇಕು.
ಬ್ಯಾಂಗಲ್
ಏ, ಇದ್ರ ಮೇಲೆ ಇಕ್ಕೋ. ಲೇ, ಸ್ಟೇಜ್ ಹಾಕ್ಬೇಡ್ರಿ ಕಣ್ಲಿ ಇವಾಗ.
ಅಲ್ಲ ನಾ ಒಳಗಡೆ ಅಲ್ಲ, ಆಚೆ ಕಡೆ ಇದು.
ಅಣ್ಣ ಪೂರ್ತಿ ಮಾಡೋದ್ ಮಾಡ್ತೀವಿ, ಅದ್ ಕಾಣಿಸ್ಲಿ ಕಾಣಿಸ್ತೇ ಇರ್ಲಿ.
ಟೆಸ್ಟಿಂಗ್ ಮಾಡ್ತಾವ್ರೆ ಗಾಯ್ಸ್. ಹತ್ರಲ್ಲ
ಅಣ್ಣ ಬೇಡ, ಎತ್ಕೊಂಡ್ ಎತ್ಕೊಂಡ್ ಅಲ್ಲಿ ಜೋಡ್ಸ್ಕೊಂಡು ಅಷ್ಟೇ.
ಸ್ಟೇಜ್ ಅಲ್ಲಿ ಸೈಡ್ ಜೋಡಿಸ್ಕೊಂಡು ಎಷ್ಟಾಯ್ತು?
ಸ್ಟೇಜ್ ಬೇಡ ಕಣ್ರೋ, ಫಸ್ಟ್ ಒಂದ್ ನಾಲ್ಕು ಸ್ಕ್ರೀನ್ ಹಾಕೋಣ.
ಹೆಂಗ್ ತಗೊಂಬಂದ ಎಲ್ಲ ಹೆಂಗ್ ಹೇಳಿ ತಗೊಂಬಂದ ಯಾರು?
ಗಾಯ್ಸ್, ಈ ಥರ ಪ್ಲಾನ್ ಮಾಡ್ತವ್ರೆ. ಹಿಂಗೆ ಇಟ್ಬಿಟ್ಟು ಇದನ್ನ ಮಂಟಪ ಥರ ಮಾಡೋ ಪ್ಲಾನು. ನೋಡೋಣ ಯಾವುದು ಸಕ್ಸಸ್ ಆಗುತ್ತೆ, ಯಾವುದು ಫೇಲ್ ಆಗುತ್ತೆ ಅಂತ. ವಿಡಿಯೋ ಕೊನೆವರೆಗೂ ನೋಡಿ, ನಿಮಗೆ ಫೈನಲ್ ಔಟ್ಪುಟ್ ಯಾವ ಥರ ಬಂದಿರುತ್ತೆ ಅಂತ ತೋರಿಸ್ಕೊಡ್ತೀನಿ. ಸೊ ಎಲ್ಲ ಯಾವ ರೀತಿ ಎಲ್ಲ ಪ್ಲಾನ್ ಮಾಡ್ತಾಯಿದ್ದೀವಿ, ಬಟ್ ಯಾವ ರೀತಿ ಆಗುತ್ತೋ ನಿಮಗೆ ಕೊನೆವರೆಗೂ ನೋಡಿ ಮಾಡ್ತೀನಿ.
ಎಲ್ಲ ಟೈಲ್ಸ್ ಇಕ್ಬೇಕು, ಎಲ್ಲದಕ್ಕೂ ಇಲ್ಲ ಮಣ್ಣು ಹೊಡಿದೆ.
ಏನೋ ಈ ಗಜಪಡೆ ಬೇರೆ ಇಕ್ಬೇಕಲ್ಲ.
ಇದು ಹೊಡಿದೆ ಬೆಸ್ಟ್.
ರೋಹಿತ ಏನು ಹೇಳು,
ಬೈಂಡಿಂಗ್ ಬಿಟ್ಬಿಟ್ಟು
ದಬ್ಬೆ ಹೊಡಿ ಜನ ರೋಹಿತ.
ರಾಡಕಣ. ಏ ಅಬ್ದುಲ್ ಅಬ್ದುಲ್ ಬರ್ತಾನ ಕಣೋ. ಅಬ್ದುಲ್ ರಜಾಕ್ ಬರ್ತಾನ ಕಣೋ, ಮಾತಾಡ್ಕೊ.
ತಂದಿರೋದು ವೇಸ್ಟ್ ಮಾಡೋದ್ಲಿ.
ಗಾಯ್ಸ್ ನೋಡಿ, ಕೆಲಸ ಮಾಡಿ ಅಂದ್ರೆ ಎಲ್ಲ ಮರ್
ಎತ್ರಲ್ಲ ಏ ಎತ್ತಲೇ ಇಕೋ ಈಗ.
ಇಲ್ಲಿ ಕುತ್ಕೊಳ್ಳಿ ತಡೆಯಲ್ಲ.
ಯಾಕಣ?
ಹಾಕೋಕೆ ಚರ್ಮ ಚರ್ಮ ಕುಯ್ದಂಗೆ ಕುಯ್ತಾವನೆ.
ಒಡೆ ಒಡೆ ಮ್ಯಾಟ್ ಕುಯ್ಕೊಂಬಿಡತ್ತೋ.
ಒಳ್ಳೆ ಮೇಲೆ ಕುಯ್ಕೊಂಬಿಟ್ರೆ ಗೊತ್ತಲ್ಲ, ಏನ್ ಸರಿಯಾಗಿ ಕರೀತದೆ.
ನೈಟ್ ಹನ್ನೊಂದು ಗಂಟೆ ಆಯಿತು ಗಾಯ್ಸ್, ಇನ್ನೂ ಪ್ರಿಪ್ರೇಷನ್ ನಡೀತಾ ಇದೆ. ಏ ಸೈಡು ಯಾಕಲ್ಲ ನಗ್ದೆ?
ಅಲ್ಲ ಕಳ್ಳ, ಅವ್ನು ಒಗ್ದು ಬಿಡು ಮಾತಾಕ ನಿಂತವನೆ.
Side side. ಹೋಯ್ತು ಪಿಲ್ಲರ್. ಏ ಬಿಡ ಇಡಿ ಬಿಡ ಇಡಿ ಬೇಗ ಬೈತಾರೆ ನನಗೆ.
ಏ ತಲೆ ಜರುಗಿಸ್ಕೊಂಬಂದೆ, ಸಮಾಧಾನ ಇರ್ಲಿ.
ಅಲ್ಲಿ ಗೊತ್ತಲ್ಲ ಗುರು, ಅಲ್ಲಿ ಗೊತ್ತಲ್ಲ ಮ್ಯಾಮ್.
ಆ ಕಡೆ
ಗುರು.
ಹ್ಞೂ ಅಲ್ಟಿನಾ?
ಅಲ್ಲಿ ಸ್ಕ್ರೀನ್ ಹೆಂಗ್ ಬರ್ತದೆ ಸೈಡಿಗೆ?
ಫುಲ್ಲು ಹಿಂಗೆ ವಿ ಶೇಪಲ್ಲಿ.
ವಿ ಶೇಪಲ್ಲಿ ಬರ್ತದೆ ಗೊತ್ತು. ಅಲ್ಲಿ ಹಿಂಗೆ ಕ್ರಾಸಾಗಿ ಬರಕ್ಕೆ ಅಲ್ಲಿ ತಡೆಯಲ್ವಾ?
ಏನು ಮಾಡೋರು ಬಿಡು ದೊಡ್ಡವರು. ಮಾಡ್ತಾ ಏನ್ರಿ? ಹ್ಞೂ
ಈ ಮಾತು ಮುಂಚೆ
ಎಷ್ಟು ಗೈಸ್ ನೋಡಿ, ಈ ಥರ ನಾವು ಡೆಕೋರೇಷನ್ ಮಾಡಿದ್ದೀವಿ. ಇದು ಫೈನಲ್ ಔಟ್ಪುಟ್ಟು ಡೇ ಒನ್ನಲ್ಲಿ ನಾನು ವ್ಲಾಗಲ್ಲಿ ತೋರಿಸ್ತೀನಿ ನಿಮಗೆ. ಸೊ ಇಷ್ಟು ಜನ ಹುಡುಗರೆಲ್ಲ ಸೇರಿಕೊಂಡು ನಾವು ರೆಡಿ ಮಾಡಿದ್ದೀವಿ. ಸೊ ಕೆ ಜಿ ಲೆಕ್ಕಿನಹಳ್ಳಿ ಇನ್ನೂ ಡೆಕೋರೇಷನ್ ಆಗಿಲ್ಲ, ಜಸ್ಟು ಮಂಟಪ ಮಾತ್ರ ರೆಡಿ ಮಾಡ್ದೋ. ನೋಡಿ ಇಷ್ಟು ಜನ ಹುಡುಗರು ಇನ್ನೂ ರಾತ್ರಿ ಎಲ್ಲ ಮಾಡ್ತಾಯಿದ್ವಿ ಗಣೇಶನಿಗೋಸ್ಕರ.
ನನ್ನ ಹಿಡಿದಂಗ
ಗೈಸ್ ನೋಡಿ, ಸ್ಕ್ರೀನ್ ಬಟ್ಟೆ ಹಾಕ್ತೋ ಬಂದು ಚೆನ್ನಾಗಿದೆಯಾ ಕಮೆಂಟ್ ಮಾಡಿ. ಏನಣ್ಣ ನೋಡಿ ಸಿದ್ದವರು, ಸಿದ್ದವ್ರೆ ಅಲ್ಲಿಬ್ರು ಈಚೆ ಕುಂತವ್ರೆ. ಯಾಕವನು ಕೈಯ ಗಾಬರಿ.
ಅಲ್ಲಿ ಕಟ್ಟಂಬ್ರಿ ಹಿಂಗೆ ಗಣೇಶನ್ ಮೇಲೆ
ಇಲ್ಲಿಂದೆಲ್ಲ ಕಾಣಿಸ್ತದೆ.
ಹೆಂಗ ಮರ ಒಂದ್ಸಿ ಬೇಗ ಕಟ್ಟಕ್ಕೆ.
ಏ ಸೀಲಿಂಗ್ ಕಟ್ರ ಫಸ್ಟಲ್ಲಿ.
ಕಾಂದಣ್ಣ ಮರ ಒಂಚಲ್ಲ ನಾಲ್ಕು ಹಿಂಗೆ ಅದು ಕೊಡೆನಾ ಇದಕ್ಕೆ ಹಿಂಗ ಕಟ್ಟಕ್ಕೆ ಪಿನ್ ನೋಡಕ್ಕೆ.
ಸೈಡ್.
ಗೈಸ್ ನೋಡಿ, ಇವಾಗ ಇಷ್ಟು ರೆಡಿ ಮಾಡಿ ಹ್ಞೂ ರೆಡಿ ಮಾಡಿದೀವಿ.
ಇವತ್ತು ಬಂದ್ಬಿಡ್ತು.
ಇನ್ನು ನಿಮಗೆ ನಾಳೆ ತೋರಿಸ್ತೀನಿ ಫೈನಲ್ ಔಟ್ಪುಟ್.
ಏನು ಅಲ್ಲೇ ಇರ್ಲಿ ಬಿಡು, ಶೀತ ಆಗ್ಲಿ.
ಇದಕ್ಕೆ ಗುರು ನಿಮಗೆ
ಹೇಗಿದೆ ಡಿಸೈನು ಎಲ್ಲ ನಾವೇ ಮಾಡಿರೋದು ಹುಡುಗರೆ. ಇಲ್ಲಿ ನೋಡಿ ಬುಕ್ಕು.
ಯಾಕ ಸೆಂಟ್ರಿಗೆ
ಇಲ್ಲಿ ಕೆ ಬಿ ತರೋಕೆ ಹೋಗಿದ್ರು ಅಣ್ಣ.
ಅಣ್ಣ ಪಾಪ ನೋಡು ಅಲ್ಟಿ ಆಗೋರೆ.
ಕರೆಕ್ಟ್ ಆಗತ್ತಡಿ.
ಪೆಕ್ಸ್ ಯೂಸ್ ಮಾಡೋಣ ಎಷ್ಟು.
ಹ್ಞೂ
ಅಯ್ಯೋ ಬಟ್ಟೆ ತುಳಿಬೇಡಿ ಕಣಲ್ಲ.
ಕೈಯ ಬಿಟ್ಟು ಹೋಗ್ಬಿಟ ಮಚೆ ಕೃಷ್ಣ ಹೋಗ್ಬಿಟ ನೋಡೋನು ಬಿಟ್ಟಿ ಕೈಯ.
ಒಂದು ಬಾಂಡ್ ಪಡ ಪೈಜಾಮ.
ಅಲ್ಲ, ವಿಡಿಯೋ ಮಾಡ್ತೀನಿ.
ಎಲ್ಲೋ ಕಿತ್ಕೊಂಡ್ ಕೊಡ್ರು ಆಯ್ತಾ?
ನೀನ್ ಆ ಥರ ಬೈಯಲ್ಲ ಬಿಡು ಹಂಗೆ.
ಇದಾಕನ
ಲೇ ಮಚ್ಚ, ಈ ತರ ಉದ್ರಾಗಿರೋ ಬಿಡ್ತಾವ ನೋಡಿ, ಎತ್ಕೊಡು.
ಕಿಕ್ಕಳ ಕಿಕ್ಕಳ ಕಿಕ್ಕಳದ್ನ ಹಂಗೆ ಗಟ್ಟಾಕ್ಬಿಟ್ಟು ಕಿತ್ತಿ ಉದ್ರತವೆಲ್ಲ.
ನೋಡ್ದೆ ಇಲ್ಲ ಅಲ್ಲಿ. ಕಟ್ ಮಾಡೋಣ ನಾವು ಕಟ್ ಮಾಡ.
ಕಟ್ ಮಾಡಿ ಕಟ್ ಮಾಡಿ. ಗಣೇಶ ಹಿಂದಕ್ಕೆ ಇಕ್ಕರೆ ಕಾಣೋದೇ ಇಲ್ಲ. ಏನಣ್ಣ ಫ್ಲವರಾ? ಬಿಡು ಮ್ಯಾಲ ಹಾಕಣ ಮೇಲೆ ಬಿಡೋಣ ಅಣ್ಣ. ಅದು ಎಷ್ಟು ಗೊತ್ತ?
ಅದೊಂದು ಇದು ಮಾಡಿ.
ಲೇ, ಗಂಟೆಗೆಲ್ಲ ಇದ್ದಿದ್ದು ಹಾಕೊಂಡ್ಲ ಅವಕ್ಕೆಲ್ಲ.
ಮೊಬೈಲ್ ಅಂಗಡಿಗೆ
ಗಂಟೆ ಯಾವ್ದೋ ಊದಲ್ಲ ಅಂತ
ಮೊಬೈಲ್ ಅಂಗಡಿಗೆ ಎಲ್ಲಿದೀಗ? ಏ, ಇಲ್ಲಿ ಮಾನೆಗಳಿಗೆ ಬಂದ್ಬಿಟ್ಟು ಫಿಲಿಂ ಥಿಯೇಟರ್
ಅವನ ಹಂಗೆ ಫಾಸ್ಟ್ ಏನಾರು ಅರ್ಥ ಆಗಿಲ್ಲ.
ಆ ಮಾನೆಗಳಿಗೆ ಲೆಫ್ಟ್ ಸೈಡ್ ಐತೆ.
ಅಷ್ಟೇ ಉದ್ದ ಕಣಲ್ಲಿ.
ಗೈಸ್, ಫೈನಲ್ ಡೆಕೋರೇಷನ್ ಈ ಥರ ಇದೆ ನೋಡಿ. ಸೊ ಹೇಗಿದೆ ಡೆಕೋರೇಷನ್ ಅಂತಾರೆ ಇವು ಕಮೆಂಟ್ ಮಾಡಿ ತಿಳಿಸಿ. ಸೊ ಇನ್ನು ನಾಳೆ ಗಣೇಶ ಬಂದು ಕುತ್ಕೊಂಡಾದ್ಮೇಲೆ ಇನ್ನೂ ಬೇರೆ ಥರ ಪ್ರಿಪ್ರೇಷನ್ ಇರುತ್ತೆ. ಡೇ ಒನ್ ವ್ಲಾಗಲ್ಲಿ ಅದು ನಾನು ಅಪ್ಲೋಡ್ ಮಾಡ್ತೀನಿ. ಇದು ಗಣೇಶ ಪೆಂಡಾಲು ನಾವು ರೆಡಿ ಮಾಡೋ ಅಂಥ ವಿಡಿಯೋ ಆಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ರೆ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗೈಸ್ ನೋಡಿ, ನಮ್ಮೂರಿನ ಹೆಣ್ಮಕ್ಳು ನೀರು ಹಾಕ್ತವ್ರೆ, ಕಸ ಗುಡಿಸ್ತವ್ರೆ. ಸೊ ಫೈನಲ್ ಔಟ್ಪುಟ್ ಈ ಥರ ಕಾಣ್ತಾ ಇದೆ. ಸೊ ನೋಡಿ ಪೆಂಡಾಲು. ಸೊ ಮೊನ್ನೆ ಯಾವ ರೀತಿ ಪ್ಲೇಸ್ ಇತ್ತು, ಇವತ್ತು ಯಾವ ರೀತಿ ಇದೆ ಅಂತ.
ಮೂಸ್ ನೋಡ್ಬೇಕಂತ ನೋಡ್ರಿ.